ನನ್ನ ಅನುಭವದ ಪ್ರಾಮಾಣಿಕ ಮಾಹಿತಿಗಾಗಿ ಸ್ವಾಗತ. ನೀವು ಯಾವತ್ತಾದರೂ ಕೊಂಡಂತಹ ಈ ಒಣಮೇವನ್ನ ತೂಕ ಹಾಕಿ ನೋಡಿದ್ದೀರಾ? ಟ್ರ್ಯಾಕ್ಟರ್ ಲೋಡ್ಗೆ ಎಷ್ಟು ಕೆ ಜಿ ಬರುತ್ತೆ, ಒಂದು ಕೆ ಜಿಗೆ ಏನು ರೇಟ್ ಬಿತ್ತು, ಧಾನ್ಯದ ರೇಟ್ಗೆ ಹೋಲಿಸ್ಕೊಂಡ್ರೆ ಇದು ಯಾವ ಪ್ರಮಾಣದ ವ್ಯತ್ಯಾಸ ಇದೆ, ಇದನ್ನೆಲ್ಲ ಯಾವತ್ತಾದರೂ ತಿಳ್ಕೊಂಡಿದ್ದೀರಾ? ಇದನ್ನ ತಿಳ್ಕೊಬೋದು ಎಷ್ಟು ಮುಖ್ಯ, ಇದನ್ನ ತಿಳ್ಕೊಂಬೋದ್ರಿಂದ ಏನು ಪ್ರಯೋಜನ, ಇದನ್ನೆಲ್ಲನ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ ಬನ್ನಿ. ಕುರಿ ಮೇಕೆ ಮೇವನ್ನ ಒಣಮೇವು, ಹಸಿ ಮೇವು, ಗಟ್ಟಿ ಮೇವು ಅಂತ ಮೂರು ಭಾಗ ವಿಂಗಡಿಸಬಹುದು. ಗಟ್ಟಿ ಮೇವು ಅಂದರೆ ಬೇರೇನೂ ಅಲ್ಲ, ಧಾನ್ಯಗಳ ಮಿಶ್ರಣ. ನನ್ನ ಪ್ರಕಾರ ಒಂದು ಕೆ ಜಿ ಗಟ್ಟಿ ಮೇವು ನಾಲ್ಕು ಕೆ ಜಿ ಒಣಮೇವಿಗೆ ಸಮಾನ. ಅದೇ ರೀತಿ ಸುಮಾರು ಹತ್ತು ಹದಿನೈದು ಕೆ ಜಿ ಹಸಿ ಮೇವಿಗೆ ಸಮಾನ. ಸಾಕಾಣಿಕೆದಾರರಾದ ನಾವೆಲ್ಲ ಧಾನ್ಯಗಳನ್ನು ಕೊಂಡ್ಕೊಳ್ತೀವಿ, ಅದೇ ರೀತಿ ಒಣಮೇವನ್ನು ಕೊಂಡ್ಕೊಳ್ತೀವಿ, ಹಸಿ ಮೇವನ್ನು ಬೆಳ್ಕೊಳ್ತೀವಿ. ಇರಲಿ, ಅದರ ಕತೆ ಬೇರೆ ಇರಲಿ. ಇಲ್ಲಿ ಉದಾಹರಣೆಗೆ ಧಾನ್ಯಗಳಲ್ಲಿ ಬಹಳ ಮುಖ್ಯವಾಗಿ ಬಳಸುವಂತಹ ಮೆಕ್ಕೆಜೋಳ ಅಂತ ತಗೊಂಬೋಣ. ಅದೇ ರೀತಿ ಒಣಮೇವಿನಲ್ಲಿ ಬಹಳ ಮುಖ್ಯವಾದಂತಹ ಶೇಂಗಾ ಒಟ್ಟನ್ನ ಉದಾಹರಣೆಯಾಗಿ ತಗೊಂಬೋಣ. ಈಗ ಈ ಮೆಕ್ಕೆಜೋಳ ಒಂದು ಕೆ ಜಿಗೆ ಅಪರೂಪಕ್ಕೆ ಮೂವತ್ತು ರೂಪಾಯಿ ಹೋಗ್ಬೋದು, ಹದಿನೇಳು ಹದಿನೆಂಟು ರೂಪಾಯಿನೂ ಹೋಗ್ಬೋದು ಕೆ ಜಿಗೆ. ಸರಾಸರಿ ಆವರೇಜು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ರೂಪಾಯಿ ಇರುತ್ತೆ. ಇಲ್ಲಿ ಇಪ್ಪತ್ನಾಲ್ಕು ರೂಪಾಯಿ ಅಂತಂದೇ ತೆಗೆದುಕೊಂಬೋಣ. ಒಂದು ಕೆ ಜಿ ಮೆಕ್ಕೆಜೋಳದ ಧಾರಣೆ ಇಪ್ಪತ್ನಾಲ್ಕು ರೂಪಾಯಿ ಆದರೆ ಅದರಲ್ಲಿ ಕಾಲು ಭಾಗ ಅಂದರೆ ಎಷ್ಟು? ಆರು ರೂಪಾಯಿ. ಅಂದರೆ ಒಣಮೇವು ನಾವು ಕೆ ಜಿ ಬಂದು ಆರು ರೂಪಾಯಿ ತಗೊಂಡ್ರೆ ಅದು ಸರಾಸರಿ ಸರಾಸರಿ ತಗೊಂಡಂಗಾಗುತ್ತೆ. ನಾಲ್ಕು ಐದು ರೂಪಾಯಿಗೆ ಅದು ಬಿತ್ತು ಅಂದರೆ ಕಡಿಮೆ ಸಿಕ್ಕದಂಗೆ, ಏಳು ಎಂಟು ರೂಪಾಯಿ ಅಂತಂದರೆ ಸ್ವಲ್ಪ ದುಬಾರಿ ಬಿದ್ದಂಗಾಗುತ್ತೆ. ಇಲ್ಲಿ ನಾನು ಒಟ್ಟನ್ನ ಕೊಂಡ್ಕೊಂಡಿದ್ದೀನಿ. ಈ ಟ್ರ್ಯಾಕ್ಟರ್ ಲೋಡ್ ನೀವೇನು ನೋಡ್ತಾ ಇದ್ದೀರಾ ಅದು ಈಗ ತೂಕ ಮಾಡೋಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದರ ರೇಟ್ ಬಂದು, ಅಂದರೆ ಇದು ಸುಮಾರು ಲೋಡು, ಫುಲ್ಲು ಲೋಡಲ್ಲ, ಆದರೆ ಇದರ ರೇಟು ಹತ್ತು ಹತ್ತು ಸಾವಿರ ಬಿದ್ದಿದೆ. ಈಗ ಇದು ಎಷ್ಟು ತೂಕ ಬರುತ್ತೆ ಅಂತ ಇಲ್ಲಿ ಕಾಟ ಕಟ್ಟಿ ನಾವು ನೋಡ್ತಾ ಇದ್ದೀವಿ.
ಈಗ ಇದರ ತೂಕದ ರೆಸಿಪ್ಟ್ಗಳು ನಮ್ಮ ಕೈ ಸೇರಿದಾವೆ. ಇದಾದ ಮೇಲೆ ಇದು ಈ ಒಟ್ಟನ್ನೆಲ್ಲ ಅನ್ಲೋಡ್ ಮಾಡಿಬಿಟ್ಟು ಆಮೇಲೆ ಬರೀ ಟ್ಯಾಕ್ಟರ್ನ ತೂಕ ಮಾಡಿ ಅದನ್ನ ಲೆಸ್ ಮಾಡಿದ್ರೆ ಒಟ್ಟಿನ ತೂಕ ಬರುತ್ತೆ. ಆ ತನಕ ನಾವು ಸ್ವಲ್ಪ ಕಾಯ್ತಾ ಬಹಳ ಮುಖ್ಯವಾದಂತಹ ಒಂದು ವಿಚಾರನ ಈಗ ಚರ್ಚೆ ಮಾಡೋಣ. ಈಗ ಕುರಿ ಮೇಕೆ ಸಾಕಾಣಿಕೆದಾರರು ಏನ್ ನಾವಿದ್ದೀವಿ, ಅದರಲ್ಲಿ ಎರಡು ವಿಧದ ಸಾಕಾಣಿಕೆದಾರರಿದ್ದೀವಿ. ಒಂದೇ ಕಡೆ ಕೂಡಾಕಿ ಕೊಟ್ಟಿಗೆ ಪದ್ಧತಿಯಲ್ಲಿ ಮಾಡೋರು, ಈ ಮಧ್ಯೆ ಇವರು ಜಾಸ್ತಿ ಆಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವರ್ಗ ಯಾವುದು ಅಂತಂದ್ರೆ, ಮೊದಲಿನಿಂದಾನು ಪುರಾತನ ಕಾಲದಿಂದನೂ ಬೈಲಲ್ಲಿ ಮೇಯಿಸ್ಕೊಂಡು ಬರೋಂತಹ ಬೈಲು ಕುರಿಗಾಹಿಗಳು, ಆ ಸಾಕಾಣಿಕೆದಾರರು ಬೇರೆ. ಈ ಬೈಲು ಕುರಿಯ ಸಾಕಾಣಿಕೆದಾರರು ಏನ್ ಮಾಡ್ತಿದ್ರು ಅಂತಂದ್ರೆ, ಬೆಳಿಗ್ಗೆಯಿಂದ ಸಾಯಂಕಾಲದ ತನಕ ಎಲ್ಲ ಬೈಲಲ್ಲೆಲ್ಲ ಮೇಯಿಸ್ಕೊಂಡು ಬರ್ತಾ ಇದ್ರು. ಆಮೇಲೆ ಅಟ್ಟಿಯಲ್ಲಿ ಹೊಡೆದು ಬಿಡ್ತಿದ್ರು, ಅಷ್ಟು ಮಾತ್ರ ಮಾಡ್ತಿದ್ರು. ಆದ್ರೆ ಈಗ ಇವರು ಕೂಡ ತುಂಬಾ ಜಾಗೃತರಾಗಿ, ಅಂದ್ರೆ ಅವೇರ್ನೆಸ್ ಬಂದ್ಬಿಟ್ಟಿದೆ. ಏನಂದ್ರೆ ನಮ್ಮ ಕುರಿಗಳನ್ನ ಮೇಕೆ ಮಂದೆಗಳನ್ನ ಚೆನ್ನಾಗಿ ನೋಡ್ಕೋಬೇಕಂತ ಇವರು ಸಹ ಧಾನ್ಯಗಳನ್ನ ಕೊಡ್ತಿದ್ದಾರೆ. ಅದೇ ರೀತಿ ಈ ಒಣಮೇವನ್ನು ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಕೊಟ್ಟಿಗೆ ಪದ್ಧತಿಯಲ್ಲಿ ಮೇಯಿಸುವಂತ ನಾವು ಅನಿವಾರ್ಯವಾಗಿ ಏನು ಒಣಮೇವು ಕೊಂಡು ಹೋಗ್ತೀವಿ ನೋಡಿ, ಅದಕ್ಕೆ ನಮಗೆ ನಿಜವಾದ ಪ್ರತಿಸ್ಪರ್ಧಿಗಳು, ಕಾಂಪಿಟೇಟರ್ಸ್ ಯಾರು ಅಂತಂದ್ರೆ ಇಲ್ಲಿ ಬಯಲು ಕುರಿ ಮೇವಿನ ಮಂದೆಯವರು. ನಮಗೆ ಈ ಕೊಟ್ಟಿಗೆ ಪದ್ಧತಿಯಲ್ಲಿ ಮೇಯಿಸೋರಿಗೆ ಈ ಒಣಮೇವು ಏನಿದೆ ನೋಡಿ, ಇದು ಬಹಳ ಅನಿವಾರ್ಯವಾಗಿ ಬೇಕು. ನಾವು ಅದನ್ನ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆಸೋದಕ್ಕೆ ಎಷ್ಟೇ ಕಾಳು ಬಳಸ್ತೀವಂದ್ರು, ಧಾನ್ಯ ಬಳಸ್ತೀವಂದ್ರು, ಗಟ್ಟಿ ಮೇವು ಬಳಸ್ತೀವಿ ಅಂತಂದ್ರು ಕೂಡ ಒಟ್ಟು ಅನ್ನೋದು ಅಥವಾ ಒಣಮೇವು ಅನ್ನೋದು ಬಹಳ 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 ಅನಿವಾರ್ಯ. ಅಂದ್ರೆ ಈಗ ಮನುಷ್ಯರಲ್ಲೇ ತಗೊಳ್ಳಿ, ಊಟ ಒಂದು ತಿಂದರೆ ಸಾಲದು, ಏಕೆಂತಂದ್ರೆ ಮಲಬದ್ಧತೆ ಆಗುತ್ತೆ, ಅಜೀರ್ಣತೆ ಆಗುತ್ತೆ. ಅದರಲ್ಲಿದ್ದ ತರಕಾರಿ ಇಂಥದ್ದೆಲ್ಲ ನಾರು ಪದಾರ್ಥ ಬೇಕಂತಾರಲ್ಲ, ಆ ಥರನು ಈ ಕುರಿ ಮೇಕೆಗಳು ಕೂಡ ಇಕ್ಕೆ ಹಾಕ್ಬೇಕಂದ್ರೆ, ಅಂದ್ರೆ ಮಲ ಸಲೀಸಾಗಿ ಬರಬೇಕು ಅಂತಂದ್ರೆ ಅದಕ್ಕೆ ಈ ಹುಲ್ಲು ಇಂಥದ್ದು ಹಾಕ್ಲೇಬೇಕು. ಬರೀ ಧಾನ್ಯದಲ್ಲಿ ಮೇಯಿಸೋಕ್ಕಾಗೋದಿಲ್ಲ. ಆದರೆ ಬಯಲು ಮೇವಿನ ಕುರಿಗಾಹಿಗಳೇನಿದ್ದಾರೆ ನೋಡಿ, ಅವರಿಗೆ ಇದು ಅನಿವಾರ್ಯ ಅಲ್ಲ. ಯಾಕೆ ಅಂದ್ರೆ ಬಯಲು ಹೋದಾಗ ಅವು ಸತ್ತೆ, ಸದೆ, ತರಗೆಲೆ, ಕಡ್ಡಿಗಳು, ಆಮೇಲೆ ಗರಿಯಂತೆ, ಹುಲ್ಲು, ಸೊಪ್ಪು ಇದಂತೆಲ್ಲ ತಿನ್ನೋದ್ರಲ್ಲಿದ್ದ ಅವಕ್ಕೆ ಇಕ್ಕೆ ಹಾಕೋಕೆ ಏನು ಸಮಸ್ಯೆ ಇಲ್ಲ. ಅವಟ್ಲಿಗೆ ಬೇಕು ಅಂತಂದ್ರೆ ದ ಚೆನ್ನಾಗಿ ಬೆಳೆಸ್ಬೇಕು ಅಂತಂದ್ರೆ ಧಾನ್ಯ ಕೊಡಬೇಕು. ಆದರೆ ನಮ್ಮ ಈ ಬಯಲು ಮೇವಿನ ಕುರಿಗಾಹಿಗಳು ಏನಿದ್ದಾರೆ ಈಗ ಬಹಳಷ್ಟು ಜನ ಲೋಡ್ಗಟ್ಲೆ ಈ ಒಣಮೇವನ್ನ ಶೇಖರಣೆ ಮಾಡ್ಕೊಳ್ತಿದ್ದಾರೆ. ಹೀಗಾಗಿ ಈ ಬಯಲು ಮೇವಿನ ಕುರಿ ಮಂದಿಯವರಿಗೆ ಒಣಮೇವಿನ ಶೇಖರಣೆ ಅನಿವಾರ್ಯ ಅಲ್ಲ. ಅದರ ಬದಲು ಸೀಸನ್ಗಳಲ್ಲಿ ಕಡಿಮೆ ರೇಟ್ ಇದ್ದಾಗ ಹದಿನೆಂಟು ಇಪ್ ಹತ್ತೊಂಬತ್ತು ಇಪ್ಪತ್ತಿಗೆ ಈ ಕಾಳುಗಳನ್ನ, ಅಂದರೆ ಬಹಳ ಮುಖ್ಯವಾಗಿ ಈ ಮೆಕ್ಕೆಜೋಳನ ತಗೊಂಡು ಶೇಖರಣೆ ಮಾಡಿಟ್ಕೊಂಡು ಅದಕ್ಕೆ ತಕ್ಕಂಥ ವ್ಯವಸ್ಥೆ ಏನಂತಂದ್ರೆ ಒಂದು ನಾಲ್ಕು ಇಂಚು ಪೈಪ್ನ ಅಡ್ಡ ಸೀಳ್ಬಿಟ್ಟು ಅದರ ಆ ದೋಣಿಗಳೆಲ್ಲ ಹಾಕಿದ್ರು ಆಯಿತು. ಆ ಥರ ವ್ಯವಸ್ಥೆ ಮಾಡ್ಕೊಂಡು ಬಿಟ್ರೆ ಅವ್ರ ಕುರಿಗಳು ಚೆನ್ನಾಗಿರ್ತವೆ, ಅವರು ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ನಿರ್ವಹಣೆ ಮಾಡ್ದಂಗೆ ಆಗುತ್ತೆ. ಈ ಒಟ್ಟು ಇಂಥದ್ದು ತಗೊಂಬ ದುಬಾರಿ ರೇಟಿಗೆ ತಗೊಂಬೋದು ಬಿಟ್ಟು ತಗೊಂಬೋದಕ್ಕಿಂತ ಈ ಕಾಳನ್ನ ಶೇಖರಣೆ ಮಾಡ್ಕೊಬೋದು, ಶೇಖರಣೆ ಮಾಡಿಕೊಂಡು ಅವಕ್ಕೆ ಕೊಡೋ ಅಂಥದ್ದು. ಆದರೆ ಇವರು ಏನಾಗಿದೆ ಅಂತಂದರೆ ಜಿದ್ದಿಗೆ ಬಿದ್ದಂಗೆ ಈ ಕೊಟ್ಟಿಗೆ ಪದ್ಧತಿಯಲ್ಲಿ ಮೇಯಿಸೋರು ಕೊಣಕ್ಕೆ ಆಗದಷ್ಟು ದುಬಾರಿ ರೇಟ್ನಲ್ಲಿ ಏ ಒಂದು ಕುರಿ ಹೋದ್ರೆ ಹೋಯ್ತು ಬಿಡು, ಸತ್ತೋಗಿದೆ ಅನ್ಕೊಂಬೋಣ, ಎರಡು ಕುರಿ ಸತ್ತೋಗಿದೆ ಅನ್ಕೊಂಬೋಣ, ಮೂರು ಕುರಿ ಸತ್ತೋಗಿದೆ ಅನ್ಕೊಂಬೋಣ, ಈ ಥರ ಒಂದು ಕಾಂಪಿಟೇಷನ್ನಲ್ಲಿ ಈ ಒಟ್ಟನ್ನ ಒಣಮೇವನ್ನ ಶೇಖರಣೆ ಮಾಡ್ಕೊಳ್ಳೋದ್ರಿಂದ ನಾವು ಏನು ಕೊಟ್ಟಿಗೆ ಪದ್ಧತಿಯವರಿದ್ದೀವಿ ಅವರು ಕೊಂಡ್ಕೊಂಬೋದಕ್ಕೆ ಹಿಂದೂ ಮುಂದು, ಈ ಒಟ್ಟನ್ನ ಕೊಂಡ್ಕೊಂಬೋದಕ್ಕೆ ಹಿಂದೂ ಮುಂದು ನೋಡೋದಂಗೆ ಆಗ್ತಾ ಇದೆ. ನೀವೇನು ವಿಡಿಯೋದಲ್ಲಿ ಒಂದು ಟ್ರ್ಯಾಕ್ಟರ್ ಲೋಡ್ ನೋಡ್ತಾ ಇದ್ದೀರಾ, ಅದು ಮೊದಲಾಗಿದ್ರೆ ನಾನು ಬರೀ ಎರಡು ಸಾವಿರ ಮೂರು ಸಾವಿರ ಕೊಂಡ್ಕೊಳ್ತಿದ್ದೆ. ಈಗ ಅದು ಹತ್ತು ಸಾವಿರ ಬಿದ್ದಿದೆ. ಕಾಂಪಿಟೇಷನ್ ಬಿದ್ದರೆ ಇನ್ನು ಹದಿನೈದು ಆಗ್ಬೋದು, ಇಪ್ಪತ್ತಾಗ್ಬೋದು. ಇದೆಲ್ಲದರ ಜೊತೆಗೆ ಈಗ ಆ ಒಟ್ಟಿನ ಹೊಲದಿಂದ ನಾವು ಬಣವೆಗೆ ಸೇರಿಸ್ಬೇಕು ಅಂತಂದ್ರೆ ಆರು ಜನ ಕೂಲಿಯರ್ಗಳು ಬೇಕಂತಾರೆ. ಧೂಳು ಕೆಲಸ ಸಾಗೋದಿಲ್ಲ ಅಂತಂದು ಒಬ್ಬೊಬ್ರಿಗೆ ಐನೂರು ಆರ್ನೂರು ಏಳ್ನೂರು ರೂಪಾಯಿ ಅವರು ಊಟ ತಿಂಡಿ ವಗೇರೆ ವಗೇರೆ ಎಲ್ಲ ಮಾಡೋ ತನಕ ಏನಾಗುತ್ತಂದ್ರೆ ಈ ಕೂಲಿ ಟ್ರ್ಯಾಕ್ಟರ್ದು ಕೂಡ ಒಟ್ಟು ನಾವು ಏನು ತಗೊಂಡಿರ್ತೀವಿ ಅದರಲ್ಲಿ ಅರ್ಧ ಖರ್ಚು ಬರ್ತಾ ಇದೆ. ಹಿಂಗಾಗಿ ಟೋಟ್ಲು ತುಂಬಾ ದುಬಾರಿ ಆಗ್ಬಿಟ್ಟಿದೆ. ಎಷ್ಟು ದುಬಾರಿ ಆಗಿದೆ, ಒಂದು ಕೆ ಜಿಗೆ ಏನಾಗಿದೆ ಅಂತಂದು ನಾನು ನೋಡ್ಲೇಬೇಕು ಅಂತ ನನ್ನ ತಲೆಗೆ ಬಂದಿದ್ದರ್ಲಿಂದ ಈಗ ಇದ್ರನ್ನ ತೂಕ ಮಾಡ್ದಂಗಾಯ್ತು. ನಮ್ಮ ಹುಡುಗನ್ನ ಖಾಲಿ ಗಾಡಿನ ಕಳ್ಸಿಕೊಟ್ಟಿದ್ದೆ, ಅದ್ರದ್ದೇನು ತೂಕ ಬಂತೋ ಈಗ ಎರಡೂ ತಗೊಂಡ್ಬಿಟ್ಟು ಒಂದು ಕೆ ಜಿ ಈ ಒಟ್ಟಿಗೆ ಎಷ್ಟು ರೇಟ್ ಬಿತ್ತು ಅಂತ ನೋಡೋಣ. ಈಗ ಚೀಟಿಗಳು ನನ್ನ ಕೈ ಸೇರಿದಾವೆ. ಏನೋ ಎರಡೆರಡು ಥರ ಕೊಟ್ಟಿದ್ದಾರೆ, ಕಾರ್ಬನ್ನು ಎಲ್ಲ ಹಾಕಿ. ಈಗ ಲೋಡ್ ಗಾಡಿ ತೂಕ ಬಂದು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೈದು ಕೆ ಜಿ. ಆಮೇಲೆ ಒಟ್ಟು ಅನ್ಲೋಡ್ ಮಾಡಿದ ಮೇಲೆ ಖಾಲಿ ಗಾಡಿ ತೂಕ ಬಂದ್ಬಿಟ್ಟು ಮೂರು ಸಾವಿರದ ಏಳುನೂರ ಹದಿನೈದು. ಈಗ ಲೋಡ್ನಲ್ಲಿ ಖಾಲಿ ಗಾಡಿ ತೂಕ ತೆಗೆದು ನೋಡೋಣ.
ನಾಲ್ಕು ಸಾವಿರದ ಎಂಟುನೂರ ಮೂವತ್ತೈದು, ನಾಲ್ಕು ಸಾವಿರದ ಎಂಟುನೂರ ಮೂವತ್ತೈದು ಮೈನಸ್ ಮೂರು ಸಾವಿರದ ಏಳ್ನೂರ ಹದಿನೈದು, ಮೂರು ಸಾವಿರದ ಏಳುನೂರ ಹದಿನೈದು. ಈಗ ಒಟ್ಟಿನ ತೂಕ ಬಂದುಬಿಟ್ಟು ಬರೀ ಕಡಲೆ ಒಟ್ಟಿನ ತೂಕ ಸಾವಿರದ ನೂರ ಇಪ್ಪತ್ತು ಕೆ ಜಿ, ಸಾವಿರದ ನೂರು ಕೆ ಜಿ ಅಂದ್ಕೊಂಬೋಣ. ಓಕೆ, ಸಾವಿರದ ನೂರು ಕೆ ಜಿ ನಾನು ತಗೊಂಡಿರೋದೆಷ್ಟಕ್ಕೆ? ಹತ್ತು ಸಾವಿರಕ್ಕೆ. ಆಮೇಲೆ ಟ್ಯಾಕ್ಟ್ರ್ ಬಾಡಿಗೆ ಒಂದು ಸಾವಿರ ರೂಪಾಯಿ ಅಂತ, ನಾಲ್ಕು ಜನ ಆರು ಜನ ಅಲ್ಲ, ಇದಕ್ಕೆ ನನಗೆ ಅನುಕೂಲವಾಗಿದ್ದಾರೆ ಹುಡುಗರು. ಐನೂರು ಐನೂರು ಅಂತ ಕನಿಷ್ಠ ಪಕ್ಷ ಲೆಕ್ಕ ಹಾಕ್ಕೊಂಡ್ರು ಕೂಡ ಅದೊಂದು ಎರಡು ಸಾವಿರ, ಟ್ಯಾಕ್ಟ್ರದೊಂದು ನೂ ಸಾವಿರ, ಮೂರು ಸಾವಿರ, ಮೂರು ಸಾವಿರ ಒಂದು ಹತ್ತು ಸಾವಿರ, ಹದಿಮೂರು ಸಾವಿರ. ಅಂದರೆ ಹದಿಮೂರು ಸಾವಿರ ಇಟ್ಟರೆ ನಮಗೆ ಎಷ್ಟು ಕೆ ಜಿ ಒಟ್ಟು ಸಿಕ್ಕಿತು? ಸಾವಿರದ ನೂರು ಕೆ ಜಿ. ಅಲ್ಲಿಗೆ ಇಷ್ಟು ಹೆಚ್ಚು ಕಮ್ಮಿ ಒಟ್ಟು ಒಂದು ಕೆ ಜಿ ಒಟ್ಟಿಗೆ ಎಷ್ಟು ಬಿತ್ತು ಆಯಿತು ಅಂತಂದರೆ ಇಷ್ಟು ಹೆಚ್ಚು ಕಮ್ಮಿ ಹನ್ನೊಂದು ಚಿಲ್ಲರೆ ಅಥವಾ ಹನ್ನೆರಡು ರೂಪಾಯಿ. ನಾವು ಮೊದಲು ಏನು ಕ್ಯಾಲ್ಕುಲೇಟ್ ಹಾಕಿದ್ವಿ? ಕಾಳಿಗೆ ಸಮೀಕರಣ ಮಾಡಿಕೊಂಡು ಆರು ರೂಪಾಯಿ ಒಣಮೇವು ಒಂದು ಕೆ ಜಿಗೆ ಆರು ರೂಪಾಯಿ ಆದರೆ ಅಲ್ಲಿಗೆ ವರ್ಕೌಟ್ ಆಗುತ್ತೆ ಅಂತ ಲೆಕ್ಕ ಹಾಕ್ಕೊಂಡ್ರೆ ಇಲ್ಲೇನಾಯಿತು? ಡಬಲ್ ಆಯಿತು. ಆರು ಬದಲು ಕೆ ಜಿ ಬಂದು ಹನ್ನೆರಡು ರೂಪಾಯಿ ಆಯಿತು. ಇಷ್ಟೊಂದು ದುಬಾರಿ ರೇಟ್ನಲ್ಲಿ ಒಟ್ಟುಕೊಂಡು ಅನಿವಾರ್ಯವಾಗಿ ನಾವು ನಾವಂತೂ ಹಾಕ್ಲೇಬೇಕು ಕೊಟ್ಟಿಗೆ ಪದ್ಧತಿಯವರು. ಸ್ವಲ್ಪ ಮಟ್ಟಿಗೆ ಏನೋ ಒಂದು ಪ್ರಾಣಿಗೆ ಬಂದು ಎರಡು ಕೆ ಜಿನ ಮೂರು ಕೆ ಜಿನ ಹಾಕೋತಾಗೆ ಒಂದು ಕೆ ಜಿನೇ ಹಾಕಿ ಧಾನ್ಯ ಹಾಕಿ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಆದರೆ ಈ ಬಯಲು ಮೇವಿನ ಕುರಿಗಾಹಿಗಳಿಗೆ ಇದು ಅನಿವಾರ್ಯನಾ? ಇಲ್ಲಿ ಏನು ಹನ್ನೆರಡು ರೂಪಾಯಿ ಅಂತಂದು ಹೇಳಿದೆ ಅಂದರೆ ಧಾನ್ಯದಲ್ಲಿ ಅರ್ಧ ರೇಟು. ಒಂದೊಂದು ಸತಿ ಇದಕ್ಕಿಂತ ಹೆಚ್ಚಾಗಿ ಬಾಯಿಗೆ ಬಂದಂತೆ ಕೇಳ್ತಾರೆ ಡಿಮ್ಯಾಂಡ್ ಆದಾಗ. ಮತ್ತು ಇಂಥ ದುಬಾರಿ ಒಟ್ಟನ್ನು ತಗೊಂಡು ನೀವು ಕುರಿಗಾಹಿಗಳು, ಬಯಲು ಮೇವಿನ ಕುರಿಗಾಹಿಗಳು ತಗೊಂಬೋದು ಅನಿವಾರ್ಯನ? ಇಲ್ಲಿ ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಇಲ್ಲಿ ನಾವು ಇನ್ನೊಂದು ವಿಚಾರನ ಚರ್ಚೆ ಮಾಡಬೇಕು. ಏನು ಅಂತಂದರೆ, ಈ ಕಾಳನ್ನ ನಾವು ಬಹಳ ಸುಲಭವಾಗಿ ಶೇಖರಣೆ ಮಾಡಬಹುದು.
ಹತ್ತು ಕ್ವಿಂಟಲ್ಲು, ಇಪ್ಪತ್ತು ಕ್ವಿಂಟಲ್ಲು, ಐವತ್ತು ಕ್ವಿಂಟಲ್ ಆಗಲಿ ಮನೆಯ ಒಂದು ಮೂಲೆಯಲ್ಲಿ ಮೂಟೆಗಳನ್ನ ಇಟ್ಬಿಟ್ಟು ಒಂದೇ ಒಂದು ಪರ್ಸೆಂಟ್ ವೇಸ್ಟ್ ಆಗದಂಗೆ ಅದನ್ನು ನಾವು ಜೋಪಾನ ಮಾಡ್ಬೋದು. ಆದರೆ ಈ ಒಣಮೇವಿನ ವಿಚಾರ ಆ ಥರ ಅಲ್ಲ. ಹೀಗೆ ಕ್ವಿಂಟಲ್ ಗಟ್ಟಲೆ ಟನ್ಗಟ್ಟಲೆ ನಾವು ಅದನ್ನು ಶೇಖರಣೆ ಮಾಡೋದು ಅಂದರೆ ಔಟ್ಡೋರ್ನಲ್ಲೇ, ಮನೆಯ ಒಳಗೆ ಸಾಧ್ಯವೇ ಇಲ್ಲ. ಈ ಔಟ್ಡೋರ್ನಲ್ಲಿ ಶೇಖರಣೆ ಮಾಡಿದಾಗ ನಾವು ಏನಾಗುತ್ತೆ ಅಂತಂದರೆ ಬಿಸಿಲಿಗೆ, ಗಾಳಿಗೆ, ಮಳೆಗೆ ಬಹಳಷ್ಟು ವೇಸ್ಟ್ ಆಗುತ್ತೆ. ಇನ್ನು ಬೆಂಕಿಯಂತಹ ಅವಘಡಗಳು ನಡೆದರೆ ಪೂರ ಭಸ್ಮವಾಗಿ ಹೋಗುವಂಥ ಅವಕಾಶಗಳು ಕೂಡ ಇರುತ್ತೆ. ಇಲ್ಲಪ್ಪ, ನಾವು ಬಣವೆಗಳಾಕಿ ನೀಟಾಗಿ ಶೇಖರಣೆ ಮಾಡಿದ್ರೂ ಕೂಡ ಅಷ್ಟೋ ಇಷ್ಟೋ ವೇಸ್ಟ್ ಅಂತೂ ಬಂದೇ ಬರುತ್ತೆ. ಕಡಲೆ ಒಟ್ಟನೆ ತಗೊಳ್ಳಿ, ಎಷ್ಟೇ ನೀಟಾಗಿದೆ ಅಂದರೂ ಕೂಡ ಅದರಲ್ಲಿ ಸುಮಾರು ಪರ್ಸೆಂಟೇಜ್ ಮಣ್ಣಿರುತ್ತೆ, ಮಣ್ಣಿನ ತೂಕ ಇರುತ್ತೆ. ಈಗ ನಾವು ಏನಾದರೆ ತೂಕ ಮಾಡಿದ್ವು ಅದರಲ್ಲಿ ಇಷ್ಟು ಹೆಚ್ಚು ಕಮ್ಮಿ ಐದು ಆರು ಪರ್ಸೆಂಟ್ ಅಥವಾ ಹತ್ತು ಪರ್ಸೆಂಟ್ ಕೂಡ ಮಣ್ಣಿರಬಹುದು. ಏಕೆಂತಂದರೆ ಇದು ಭೂಮಿಯಿಂದ ಕಿತ್ಕೊಂಡು ಶೇಖರಣೆ ಮಾಡೋದ್ರಲ್ಲಿಂದ ಬಹಳಷ್ಟು ಮಣ್ಣಿನ ಅಂಶ ಈ ಒಟ್ಟಿನೊಳಗೆ ಸೇರ್ಕೊಂಡು ಬಿಟ್ಟಿರುತ್ತೆ. ಹಿಂಗಾಗ್ಬಿಟ್ಟು ಈ ತೂಕದಲ್ಲೂ ಕೂಡ ನಾವು ಲೆಸ್ ಮಾಡಬೇಕಾಗುತ್ತೆ. ಅದನ್ನ ಇಲ್ಲಿ ನಾನು ಲೆಸ್ ಮಾಡಲಿಲ್ಲ, ಅದನ್ನು ಲೆಸ್ ಮಾಡಿಬಿಟ್ರೆ ಇನ್ನು ಆ ಬೊಟ್ಟಿನ ರೇಟು ಏನಾಗುತ್ತೆ ಅಂತಂದರೆ ಕೆ ಜಿಗೆ ಇನ್ನೂ ನಾನು ಏನು ಹನ್ನೆರಡು ರೂಪಾಯಿ ಅಂದೆ ಅದಕ್ಕೂ ಮೀರಿ ಹೋಗುತ್ತೆ. ಹಿಂಗೆ ದುಬಾರಿ ಆದಾಗ ನಮಗೆ ಆ ಒಟ್ಟನ್ನು ತಗೊಂಬೋದಕ್ಕಿಂತ ಈ ಧಾನ್ಯ ಬಳಸೋದು ಯಾರು? ನಾವು ಕೊಟ್ಟಿಗೆ ಪದ್ಧತಿಯವರು ಕೂಡ ಕಡಿಮೆ ಒಟ್ಟು ದುಬಾರಿ ಆದಾಗ ಸ್ವಲ್ಪ ಹೆಚ್ಚಾಗಿ ಕಾಳು ಬಳಸಬೇಕು ಅಂತಂದು, ಮತ್ತು ಕುರಿಗಾಹಿಗಳಾದಂಥವರು, ಬಯಲು ಮೇಹಿನ ಕುರಿಗಾಹಿಗಳಾದಂಥವರು ಒಟ್ಟುಕೊಳ್ಳೋ ಬದಲು ಧಾನ್ಯ ಹಾಕೋದ್ರ ಮೂಲಕ ತಮ್ಮ ಒಂದು ಮೇಂಟೆನೆನ್ಸ್ ನಿರ್ವಹಣೆ ಏನಿರುತ್ತೆ ಅದನ್ನು ಕಡಿಮೆ ಮಾಡಿಕೊಂಡು ಲಾಭಾಂಶ ಹೆಚ್ಚು ಮಾಡ್ಕೋಬೇಕು ಅಂತಂದು ನಾನು ಇಷ್ಟೆಲ್ಲ ವಿಡಿಯೋಗಳು ಮಾಡಿ ನಿಮಗೆ ತೋರಿಸಿದ್ದು. ಸಾಕಾಣಿಕೆಯಲ್ಲಿ ಈ ಒಣಮೇವಿನ ಪಾತ್ರ ಬಹಳ ದೊಡ್ಡದು. ಈ ಮಧ್ಯೆ ಅಂತೂ ಕೆಲವರು ಬರೀ ಒಣಮೇವನ್ನೇ ಬಳಸ್ಕೊಂಡು ಹಸಿ ಮೇವನ್ನು ಮುಟ್ಟದಂಗೆ ಫ್ಯಾಟ್ನಿಂಗ್ ಮಾಡ್ತಾ ಇದ್ದಾರೆ. ಹಿಂಗಾಗ್ಬಿಟ್ಟು ವರ್ಷದಿಂದ ವರ್ಷಕ್ಕೆ ಈ ಒಣಮೇವಿನ ಸಮಸ್ಯೆ ಬಹಳ ಅಭಾವ ಆಗ್ತಾ ಇದೆ. ಅದು ಅಲ್ಲದೆ ಈ ಒಣಮೇವು ಸಿಗುವಂತಹ ಸೀಸನ್ಗಳಲ್ಲಿ ಈ ಮಳೆಯ ಅಭಾವದಿಂದಲೋ ಅಥವಾ ಹೆಚ್ಚಾಗಿ ಈ ಜಡಿ ಹಿಡ್ಕೊಂಡಾಗೋ ಏನಾಗುತ್ತೆ ಅಂತಂದ್ರೆ ಪೂರಾ ಈ ಮೇವು ಕೆಟ್ಟೋಗ್ಬಿಟ್ಟು ಬಳಕೆಗೆ ಬಾರದಂತ ಆಗ್ತಾ ಇರುವಂತಹ ಸಮಸ್ಯೆ ಕೂಡ ಆಗ್ತಾ ಇದೆ. ಹಿಂಗಿರ್ಬೇಕಾದ್ರೆ ಸಿಕ್ಕಂತ ಒಣಮೇವನ್ನ ನಾವು ಎಷ್ಟು ಜಾಣತನದಿಂದ ಕಾಳಿನ ಸಮೀಕರಣದೊಂದಿಗೆ ನಾವು ಅದನ್ನು ನಿರ್ವಹಣೆ ಮಾಡಿದಾಗ ನಮಗೆ ಯಾವ ರೀತಿ ಲಾಭಾಂಶ ಬರುತ್ತೆ ಅನ್ನೋದರ ಮೇಲೆ ನಮ್ಮ ನಿಗಾ ಇರಬೇಕು ಅನ್ನೋದು ಬಹಳ ಮುಖ್ಯವಾಗಿ ಈ ವಿಡಿಯೋದ ಉದ್ದೇಶ. ಇದಂತೂ ಒಳ್ಳೆ ಉಪಯುಕ್ತವಾದಂತಹ ಮಾಹಿತಿ ಮತ್ತು ಈ ತನಕ ಇಂಥದ್ದು ಯಾರೂ ಮಾಹಿತಿ ಕೊಟ್ಟಿರೋದಿಲ್ಲ ಅಂದ್ಕೊಂಡಿದ್ದೀನಿ. ನಾನು ಮುಂದೆ ಕೂಡ ಇಂಥದ್ದೇ ಒಂದು ವಿಶೇಷವಾದದ್ದು, ಬರೀ ಯೂಟ್ಯೂಬ್ಗಳಲ್ಲಿ ತಿಂಗಳಿಗೆ ಒಂದು ಐವತ್ತು ಮೇಯಿಸಿದ್ದಕ್ಕೆ ಎರಡು ಲಕ್ಷ ಬಂತು, ಮೂರು ಲಕ್ಷ ಬಂತು ಅಂತ ಬರೀ ಇಂಥವೇ ಹೇಳೋದಕ್ಕಿಂತ ಉಪಯುಕ್ತವಾದಂತಹ, ಯಾರೂ ಹೇಳದೇ ಇರುವಂತಹ, ಆಳಕ್ಕೆ ಹೋಗಿ ನನ್ನ ಅನುಭವದ ಮೂಲಕ <laughs> ತಿಳಿಸುವಂತಹ ಮತ್ತು ಆ ಮೂಲಕ ನೀವು ಸಾಕಾಣಿಕೆಯಲ್ಲಿ ಅಳವಡಿಸ್ಕೊಂಡು ಅನುಕೂಲ ಮಾಡಿಕೊಂಡು ಸಾಕಾಣಿಕೆಯನ್ನು ಲಾಭದಾಯಕವಾಗಿ ಮಾಡೋದಕ್ಕೆ ಅನುಕೂಲವಾಗುವಂತಹ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಆ ತನಕ ನಮಸ್ಕಾರ.